ಒಂದು ಕಡೆ ವಿದ್ಯುತ್ ದರ ಏರಿಕೆ ಆಗುತ್ತೆ ಮುಂದಿನ ತಿಂಗಳಿನಿಂದಲೇ. ಆದರೆ ನಮ್ಮನ್ನಾಳುವ ಸರ್ಕಾರಕ್ಕೆ ಈ ಬಗ್ಗೆ ಗೊತ್ತೇ ಇಲ್ವಂತೆ. ವಿದ್ಯುತ್ ದರ ಏರಿಕೆಯ ಬಗ್ಗೆ ಸರ್ಕಾರಕ್ಕೆ ಗೊತ್ತೇ ಇಲ್ಲ ಅನ್ನುವಂತಹ ಮಾಹಿತಿ ಈಗ ಬರ್ತಾ ಇದೆ. ವಿದ್ಯುತ್ ದರ ಏರಿಕೆಯ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ DCM DK Shivakumar. ದರ ಏರಿಕೆಯ ಬಗ್ಗೆ ಸಚಿವ ಕೆಜೆ ಜಾರ್ಜ್ ಜೊತೆ ಚರ್ಚೆ ಮಾಡ್ತೀನಿ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಮುಂದಿನ ತಿಂಗಳಿನಿಂದ ವಿದ್ಯುತ್ ದರ ಏರಿಕೆ ಆಗ್ತಾ ಇದೆ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, 3 ವರ್ಷ ದರ ಏರಿಕೆ ಮಾಡಿ ಅಂತ. ಈ ಬಗ್ಗೆ ಸರ್ಕಾರವನ್ನ ಕೇಳಿದಂತಹ ಸಂದರ್ಭದಲ್ಲಿ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ಗಮನಕ್ಕೆ ಇಲ್ಲ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ DCM DK Shivakumar.
36 ಪೈಸೆ ಏಪ್ರಿಲ್ 1ರಿಂದ ಜಾರಿ ಆಗುವಂತೆ ಏರಿಕೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ನಾನು ಇರಲಿಲ್ಲ. ಅದು ನೀವು ಪವರ್ ಮಿನಿಸ್ಟರ್ ಹತ್ರ ಮಾತಾಡಿ, ಅವ್ರು ಮಾತಾಡ್ತಾರೆ.
36 ಪೈಸೆ ಏಪ್ರಿಲ್ 1ರಿಂದ ಜಾರಿ ಆಗುವಂತೆ ಏರಿಕೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ನಾನು ಇರಲಿಲ್ಲ. ಅದು ನೀವು ಪವರ್ ಮಿನಿಸ್ಟರ್.
ತಕ್ಕಂಥದ್ದು are they not part of this country? ಅದು ತಪ್ಪೇನಿದೆ? ಕೊಡೋದ್ರಾಗ ಏನು ತಪ್ಪಿದೆ? ಅವ್ರಿಗೆ ಅಷ್ಟೇ ಮಾಡಿದೀವ ನಾವು, ಎಲ್ಲರಿಗೂ ಮಾಡಿದ್ವಿ. 205 ಜನ ಬೇರೆ ಕಮ್ಯುನಿಟಿಗಳಿಲ್ವಾ? ಈಗ ಶೆಡ್ಯೂಲ್ 1ನಲ್ಲಿ, ಶೆಡ್ಯೂಲ್ 2Aನಲ್ಲಿ ಭಾಳಷ್ಟು ಜನಕ್ಕೆ ಇದೇ ರೀತಿ ಇದೆ. ಸುಮಾರು 200ಕ್ಕೂ ಹೆಚ್ಚು ಸಮುದಾಯಗಳಿದ್ದಾವೆ. ಸೊ ನಾವು ಮುಸ್ಲಿಂ ಅಂತ ಕೊಟ್ಟಿಲ್ಲ, 2B ಕ್ಯಾಟಗರಿಯಲ್ಲಿ ಕೊಟ್ಟಿದ್ದೀವಿ. 2B ಕ್ಯಾಟಗರಿಯಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದರ ಮುಸ್ಲಿಮರು ಒಬ್ಬರಿದ್ದಾರೆ.
ಸರ್, ಇನ್ನೊಂದು ಕಡೆ ಬೆಲೆ ಏರಿಕೆ, ವಿದ್ಯುತ್ ಬೆಲೆ ಏರಿಕೆ ಕೂಡ ಆಗಿರುವಂಥದ್ದು. ಒಂದಲ್ಲ ಒಂದು ರೀತಿ ಬೆಲೆಗಳು ಏರಿಕೆ ಆಗ್ತಾನೆ ಇದೆ. ಇದರಿಂದ ಸಾಕಷ್ಟು ಜನರಿಗೆ, ಅಂದ್ರೆ ಬಡ ಜನರಿಗೆ ತೊಂದರೆ ಆಗುತ್ತೆ.
ಅಲ್ಲ, ಈಗ ನೀವು ಕೇಳ್ತಕ್ಕಂಥದ್ದು 36 ಪೈಸೆ ಜಾಸ್ತಿ ಆಗಿದೆ ಪರ್ ಯೂನಿಟ್ ಅಲ್ವಾ? ಇದು ಯಾರ್ಯಾರು ನಮ್ಮ ಶಕ್ತಿ ಸ್ಕೀಮ್ನಲ್ಲಿದ್ದಾರೆ, ಯಾವುದು ಗೃಹಲಕ್ಷ್ಮಿ ಸ್ಕೀಮ್ ಅಲ್ಲ, ಯಾವುದು ನಮ್ಮ ಗೃಹಜ್ಯೋತಿ ಸ್ಕೀಮಲ್ಲಿ ಯಾರಿದ್ದಾರೆ, ಗೃಹಜ್ಯೋತಿ ಸ್ಕೀಮ್ನಾಗಿರೋರು ಇವರಿಗೆ ಅನುಕೂಲ, ಇದು ಅನ್ವಯ ಆಗೋದಿಲ್ಲ ಅಲ್ವಾ? If you are using less than 200 units ನಿಮಗೆ ಇದು ಬರೋದೇ ಇಲ್ಲಲ್ಲ. ಲಾಗು ಆಗ್ತಕ್ಕಂಥದ್ದು ಭಾಳ ಕಮ್ಮಿ ಜನಕ್ಕೆ. ನೀವು ಹೆಂಗೆ ನಾವು ಹೆಂಗೆ what I want to argue is 36 paise per unit charge ಆಗ್ತಕ್ಕಂಥದ್ದು ಕೇವಲ ಇಷ್ಟು ಜನಕ್ಕೆ ಮಾತ್ರ. ಇರ್ತಕ್ಕಂಥ 100 ಜನ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಕೇವಲ 10% ಜನಕ್ಕೆ ಮಾತ್ರ 36 ಪೈಸೆ ಪರ್ ಯೂನಿಟ್ ಆಗುತ್ತೆ. ಇನ್ನು 90% ಜನಕ್ಕೆ ಫ್ರೀ ಇದೆ ರಾಜ್ಯದಲ್ಲಿ.
ಅದೇ ಸರ್, ಒಂದ್ ಕಡೆ ಉಚಿತ ಕೊಡ್ತೀರಾ, ಮತ್ತೆ ಅದನ್ನ ರಿಕವರಿ ಮಾಡ್ಲಿಕ್ಕೆ ಬೇರೆಯವ್ರಿಗೆಲ್ಲ ಜಾಸ್ತಿ.
ಮತ್ತೆ ಎಲ್ಲರ ಹಂಗೆ ತಾನೇ ಇರೋದು. ಸರ್ಕಾರಗಳು ಇದೇ ಇದು ನಮ್ಮ ದೇಶ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಹಂಗೆ ಇರೋದು. ಎಲ್ಲೋ ಒಂದು ಜಾಗದಲ್ಲಿ ಟ್ಯಾಕ್ಸ್ ಮಾಡಬೇಕು, ಎಲ್ಲೋ ಒಂದು ಜಾಗದಲ್ಲಿ ಕೊಡಬೇಕು. ಈ ದೇಶದಲ್ಲಿ ಇದು ಒಂದೇ ದೇಶ ಇರ್ತಕ್ಕಂಥದ್ದು. ಬಡವರು 64% ಈ ದೇಶದ ಬಡವರು ವಿಶೇಷವಾಗಿ GST ತುಂಬ್ತಾರೆ. ಅವ್ರಿಗೆ ನೀವೇನು ಕೊಟ್ಟಿರಿ? 64% ಈ ದೇಶದ ಬಡವರು GST ತುಂಬ್ತಾರೆ, ವ್ಯವಹಾರ ಮಾಡೋದಿಲ್ಲ. ಅವ್ರು ಯಾರು ವ್ಯವಹಾರ ಮಾಡೋದಿಲ್ಲ. ಆ ಬಿಸ್ಕೆಟ್ ತೊಗೊಂಡ್ರೆ ಅವ್ನು GST ಕೊಡಬೇಕು. ಖಾರ ಪುಡಿ, ಚಟ್ನಿ, ಗುರಾಳ್ ಪುಡಿ, ಮೊಸರು, ಅರ್ಶಿನ ಪುಡಿ, ತೆಂಗಿನಕಾಯಿ, ಯಾವುದೇ ಒಂದು ವಹಿವಾಟದಲ್ಲಿ ಇಂಡೈರೆಕ್ಟ್ಲಿ ಅವನಿದ್ರೆ ಅವನು GSTಗೆ ಅವ್ನು ಕಾರಣ ಆಗ್ತಾನೆ. ಆ GST ದುಡ್ಡು ತೊಗೊಂಡು ನೀವು ತೊಗೊಂಡಿರ್ತೀರಿ, ಇಡೀ ದೇಶದಲ್ಲಿ ನೀವು ತೊಗೊಂಡಿದ್ದೀರಿ, ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಮೊನ್ನೆ ನೀವು 12 ಲಕ್ಷವರೆಗೆ ಯಾರು ಇನ್ಕಮ್ ಟ್ಯಾಕ್ಸ್ ದುಡಿತಾರೆ, ಯಾರು ದುಡಿತಾರೆ ಅವನಿಗೆ ನೀವು ಫ್ರೀ ಮಾಡಿಕೊಟ್ರಿ, we are happy. But ಇವ್ರಿಗೆ ಯಾಕೆ ಮಾಡಬಾರ್ದು? GST ಇವ್ರಿಗೆ ಯಾಕೆ ಕಮ್ಮಿ ಮಾಡಬಾರ್ದಾಗಿತ್ತು ಅಲ್ಲ? Let me complete this. ಎರಡನೇದು,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.